Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಮೂರನೇ ದಿವಸ ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಹಾಗೆ ಈಕೆಗೆ ಪ್ರಿಯವಾಗಿರುವಂಥ ಹೂವು ಯಾವುದು, ನೈವೇದ್ಯ ಯಾವುದು, ಹಾಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಮೂರನೇ ದಿವಸ ದುರ್ಗಾಮಾತೆಯ ಮೂರನೇ ಸ್ವರೂಪವಾದಂಥ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಚಂದ್ರಘಂಟಾ ದೇವಿಯು ದುರ್ಗಾಮಾತೆಯ ಮೂರನೇ ಅವತಾರ. ಈಕೆಯ ಹಣೆಯ ಮೇಲೆ ಅರ್ಧಚಂದ್ರಾಕಾರದ ಗಂಟೆ ಇರುವುದರಿಂದ ಈಕೆಗೆ Chandra ghanta ಅಂತ ಹೆಸರು ಬಂದಿದೆ. ಇನ್ನು ಚಂದ್ರಘಂಟಾ ದೇವಿಯು ಧೈರ್ಯ, ಶಾಂತಿ ಹಾಗೂ ಶೌರ್ಯವನ್ನು ಸಂಕೇತಿಸ್ತಾಳೆ. ಚಂದ್ರಘಂಟಾ ದೇವಿಯು ಉಗ್ರ ರೂಪದಲ್ಲಿದ್ದರೂ ಕೂಡ ಮನಸ್ಸಿನಲ್ಲಿ ಶಾಂತಿ ಮತ್ತು ಮೃದುತ್ವವನ್ನು ಹೊಂದಿರ್ತಾಳೆ. ಇನ್ನು ಪುರಾಣದ ಪ್ರಕಾರ ಶಿವನನ್ನ ವಿವಾಹವಾದ ನಂತರ ಪಾರ್ವತಿ ದೇವಿಯು ಶಿವನ ಭಯಾನಕ ರೂಪವನ್ನು ಬದಲಾಯಿಸೋದಕ್ಕೋಸ್ಕರ Chandra ghanta ರೂಪದಲ್ಲಿ ಪ್ರತ್ಯಕ್ಷಳಾದ್ಲು ಅಂತ ಹೇಳಲಾಗಿದೆ. ಇನ್ನು ಚಂದ್ರಘಂಟಾ ದೇವಿಯನ್ನ ಪೂಜೆ ಮಾಡೋದ್ರಿಂದ ಯಾವುದೇ ಒಂದು ಕೆಲಸದಲ್ಲಿ ಅಡೆತಡೆಗಳಾಗಿದ್ರೆ ಅದೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ಅಷ್ಟೇ ಅಲ್ಲದೆ ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಧೈರ್ಯ, ಶೌರ್ಯ ಮತ್ತು ಆತ್ಮವಿಶ್ವಾಸ ಕೂಡ ಹೆಚ್ಚಾಗತ್ತೆ. ಮತ್ತು ಈಕೆಯನ್ನು ಪೂಜೆ ಮಾಡುವಂತಹ ಭಕ್ತರಲ್ಲಿ ಆಧ್ಯಾತ್ಮಿಕ ಶಕ್ತಿ ಜೊತೆಗೆ ಶಾಂತಿ ಮತ್ತು ಸಂತೋಷವನ್ನು ಕೂಡ ಹೆಚ್ಚು ಮಾಡ್ತಾಳೆ ಈ ತಾಯಿ. ಚಂದ್ರಘಂಟಾ ದೇವಿಯ ಸ್ವರೂಪ ಹಾಗೆ ಈಕೆಯನ್ನು ಪೂಜೆ ಮಾಡೋದ್ರಿಂದ ಯಾವ ಯಾವ ಫಲಗಳು ಸಿಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾಯಿತು. ಇವಾಗ ಈಕೆಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಹಿಂದಿನ ದಿವಸ ಇಟ್ಟಿರುವಂಥ ಹೂವನ್ನೆಲ್ಲ ಬದಲಾಯಿಸಿ ದೀಪಗಳನ್ನು ಹಚ್ಚಿ, ಹಾಗೆ ಚಂದ್ರಘಂಟಾ ದೇವಿಗೆ ಪ್ರಿಯವಾಗಿರುವಂಥ ಹೂವು ಅಂದರೆ ಅದು ಕಮಲದ ಹೂವು. ಕಮಲದ ಹೂಗಳನ್ನು ದೇವಿಗೆ ಅರ್ಪಿಸಿ ಅನಂತರ ದೇವಿಗೆ ಪ್ರಿಯವಾಗಿರುವಂಥ ನೈವೇದ್ಯ ಅಂದರೆ ಅದು ಹಾಲು. ಹಸಿ ಹಾಲನ್ನು ನೈವೇದ್ಯಕ್ಕೆ ಇಡ್ಬೋದು ಅಥವಾ ಹಾಲಿನಿಂದ ಮಾಡಿರುವಂಥ ಯಾವುದೇ ಸಿಹಿ ಪದಾರ್ಥವನ್ನು ಕೂಡ ನೀವು ನೈವೇದ್ಯಕ್ಕೆ ಇಡ್ಬೋದು. ಹಾಲು ಪಾಯಸ, ಹಾಲನ್ನು ಈ ರೀತಿ ಹಾಲಿನಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಕೂಡ ನೀವು ಇಡ್ಬೋದು. ಪಂಚಾಮೃತವನ್ನು ಕೂಡ ಇಡ್ಬೋದು. ಇನ್ನು ಅವತ್ತಿನ ದಿವಸ ಪೂಜೆ ಮಾಡುವಾಗ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂದರೆ ಕಡು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ರಾಯಲ್ ಬ್ಲೂ ಕಲರ್ ಬಟ್ಟೆಯನ್ನು ಧರಿಸ್ಕೊಂಡು ಪೂಜೆಯನ್ನು ಮಾಡಬೇಕು. ಇನ್ನು ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡುವಾಗ ಪಠನೆ ಮಾಡಬೇಕಾದಂತಹ ಮಂತ್ರ ಯಾವುದು ಅಂತ ಕೇಳೋದಾದರೆ ಓಂ ಚಂದ್ರಘಂಟಾ ದೇವ್ಯೈ ನಮಃ ಅನ್ನೋ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿಕೊಂಡು ಕುಂಕುಮಾರ್ಚನೆಯನ್ನು ಮಾಡ್ಬೋದು ಅಥವಾ ಪುಷ್ಪಾರ್ಚನೆಯನ್ನು ಮಾಡ್ಬೋದು ಅಥವಾ ಮನಸ್ಸಿನಲ್ಲೇ ಪಠನೆ ಕೂಡ ಮಾಡ್ಬೋದು. ಚಂದ್ರಘಂಟಾ ದೇವಿಯ ಪೂಜೆ ಜೊತೆಗೆ ಹೊಸ್ತಿಲು ಪೂಜೆಯನ್ನು ಬೆಳಗ್ಗೆ ಸಾಯಂಕಾಲ ಮಾಡಬೇಕಾಗತ್ತೆ. ಇನ್ನು ಸರಳವಾಗಿ ವಿಡಿಯೋಲ್ಲಿ ಹೇಳಿರೋ ಹಾಗೆ ಇನ್ನು ಸರಳವಾಗಿ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಚಂದ್ರಘಂಟಾ ದೇವಿಗೆ ಪ್ರಿಯವಾಗಿರುವಂತಹ ಕಮಲದ ಹೂವನ್ನು ಇಟ್ಟು ಹಾಲಿನಿಂದ ಮಾಡಿರುವಂತಹ ನೈವೇದ್ಯವನ್ನು ಅರ್ಪಿಸಿ ಕಡು ನೀಲಿ ಬಣ್ಣದ ಬಟ್ಟೆಯನ್ನು ತೊಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ಧೂಪ ದೀಪ ನೈವೇದ್ಯ ಮಾಡೋದ್ರ ಮುಖಾಂತರ ಸರಳವಾಗಿ ನವರಾತ್ರಿಯ ಮೂರನೇ ದಿವಸ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.